ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ಆತ್ಮೀಯರೇ, ಈ ದಿನ ನನಗೆ ಇಷ್ಟವಾದ ಎರಡು ಕಗ್ಗಗಳ ಅರ್ಥವನ್ನು ತಿಳಿಯೋಣ. ಅದು ನಮ್ಮ ಬದುಕಿಗೊಂದು ಸಂಬಂಧ ಇರ್ತಕ್ಕಂಥ ಈ ಡಿ ವಿ ಜಿ ಅವರು ತುಂಬ ಆತ್ಮಕ್ಕೆ ಹತ್ತಿರವಾಗಿರ್ತಕ್ಕಂಥದ್ದು ಮತ್ತು ಜೀವನಕ್ಕೆ ಹತ್ತಿರವಾಗಿರ್ತಕ್ಕಂಥ ಅವರದೇ ಆದ ಒಂದು ರೀತಿಯಲ್ಲಿ ನಮಗೆ ಕಗ್ಗಗಳನ್ನು ಕಗ್ಗಗಳನ್ನು ಅವರು ಬರೆದಿದ್ದಾರೆ. ಆ ಬರೆದಿರೋದನ್ನು ನಾವು ಒಂದು ಸಲ ಆದರೂ ನಾವು ಅದನ್ನು ಓದಿ ಅದನ್ನು ಅರ್ಥ ಮಾಡಿಕೊಂಡು ಅದರ ಫಲ ನಾವು ಅನುಭವಿಸೋಣ ಅಂತ ಹೇಳ್ತಾ ಆ ಒಂದು ಸವಿ ತಮ್ಮಲ್ಲಿ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು E Venkatalakshmamma, C R P ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಬಂಧುಗಳೇ, ನೂರಾರು ಸರಕುಗಳು ಜೀವಿತದ ಸಂತೆಯಲ್ಲಿ, ನೂರಾರು ಸರಕುಗಳು ಜೀವಿತದ ಸಂತೆಯಲ್ಲಿ, ಊರಿನವು ಕೇರಿಯವು ಮನೆಯಾತ್ಮವದವು, ಊರಿನವು ಕೇರಿಯವು ಮನೆಯಾತ್ಮವದವು, ಬೇರೆ ಬೇರೆ ಪೇರುಗಳು, ಬೇರೆ ಬೇರೆ ಪೇರುಗಳೇ, ಬೇರೆ ನೆಲೆ ಬೇರೆ ಬೆಲೆ, ಬೇರೆ ಬೇರೆ ಪೇ ಪುರುಗಳೇ, ಬೇರೆ ನೆಲೆ ಬೇರೆ ಬೆಲೆ, ತಾರತಮ್ಯವೇ ತತ್ವ, ತಾರತಮ್ಯವೇ ತತ್ವ ಮಂಕುತಿಮ್ಮ. ಇದು ಎಷ್ಟು ಅರ್ಥ ಇದೆ ಅಂದರೆ, ಬದುಕೊಂದು ಸಂತೆ. ಆತ್ಮೀಯರೇ, ಈ ಒಂದು ಬದುಕು ಒಂದು ಸಂತೆ ಇದ್ದಂತೆ. ಈ ಇದರಲ್ಲಿ ನಾವು ಈ ಸಂತೆಯಲ್ಲಿ ನೂರಾರು ಜನರನ್ನು ನಾವು ನೋಡ್ತೇವೆ. ನೂರಾರು ಬದುಕಿನ ಒಂದು ಅನೇಕ ಮರ್ಮಗಳನ್ನು ಅರಿತು ನಾವು ಜೀವನ ಮಾಡ್ತೇವೆ. ಈ ಸಂತೆಯಲ್ಲಿ ನಾವು ಹುಟ್ಟಿ ಬೆಳೆದು ಅನೇಕ ವರ್ಷಗಳಲ್ಲಿ ನಾವು ನೂರಾರು ಅನುಭವಗಳನ್ನು ಈ ಸಂತೆಯಲ್ಲಿ ನೋಡ್ತೇವೆ. ಅಲ್ಲಿ ನೂರಾರು ಸರಕುಗಳಿರ್ತವೆ. ಸಂತೆಗೆ ಹೋದಾಗ ನಾವು ನೋಡಿದ್ದೀವಿ, ಎಲ್ಲರೂ ಸಹ ಸಂತೆಯಲ್ಲಿ ಸರಕುಗಳು ಇರ್ತವೆ. ಅವು ಊರಿನವೋ ಕೇರಿನವೋ ಆತ್ಮವೆಂಬ ಮನೆಯವೋ. ನೋಡಿ ಎಷ್ಟು ಚೆನ್ನಾಗಿದೆ. ಅದು ಊರಿನವ್ದಾದರೂ ಆಗ್ಬೋದು, ಕೇರಿನವ್ರದ್ದಾದರೂ ಆಗ್ಬೋದು, ಆತ್ಮವ ಮನೆಯ ಅಥವಾ ಆತ್ಮ, ನಮ್ಮ ಆತ್ಮ ಇದೆಯಲ್ಲ ಆ ಮನೆಯದಾದರೂ ಆಗ್ಬೋದು. ಬೇರೆ ಬೇರೆ ಅರ್ಥಗಳಿಗೆ ನೆಲೆ ಬೇರೆ, ಬೆಲೆ ಬೇರೆ, ಇಲ್ಲಿ ತಾರತಮ್ಯವೇ ತತ್ವವಾಗಿದೆ ಎಂಬುದನ್ನು ನಾವು ಇದರಿಂದ ತಿಳ್ಕೊತೀವಿ. ಮನುಷ್ಯರು ಒಂದು ಕಡೆ ಹುಟ್ತೀವಿ, ಇನ್ನೊಂದು ಕಡೆ ಬೆಳಿತೀವಿ. ಅನೇಕ ಬದಲಾವಣೆಗಳಿಗೆ ನಾವು ಹೊಂದ್ಕೊಂಡು ಹೋಗ್ಬೇಕಾಗುತ್ತೆ. ಅದಕ್ಕೆ ಹೇಳಿದರೆ, ಹತ್ತಿರವಿದ್ದರೂ ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲ್ಲಿ, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ, ನಾಲ್ಕು ದಿನದ ಈ ಬದುಕಿನಲ್ಲಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಷ್ಟು ಚೆನ್ನಾಗಿ ನಮ್ಮ ಇದರಲ್ಲಿ ಭಾವಗೀತೆಯಲ್ಲಿ ಎಷ್ಟು ಅರ್ಥ ಇದೆ ನೋಡಿ. ಎಲ್ಲಿ ನಮ್ಮಲ್ಲಿ ಅಹಂ ಅಂತಕ್ಕಂಥದ್ದು ಕೋಟೆ ಕಟ್ಕೊಂಡು ನಮ್ಗೆ ಎಷ್ಟೇ ಇದ್ದಿದ್ರೂ ಸಹ ನಾವು ಬೇರೆ ದೂರ ನಿಲ್ತೀವಿ. ಯಾವುದರಿಂದ? ನಮ್ಮ ಅಹಮ್ಮಿಂದ. ಯಾರಾದರೂ ಒಬ್ಬರು ಬಂದಾಗ ನಮ್ಗೆ ಅವ್ರ ಮೇಲೆ ಪ್ರೀತಿ ಇದ್ದರೂ ಸಹ ಏನೋ ಒಂದು ರೀತಿ, ಓಹೋ ಅವ್ರು ನಾವ್ಯಾಕೆ ಬನ್ನಿ ಅಂತ ಕರೆಯೋದು, ಅವ್ರು ಯಾರು, ಅವ್ರಿಗಿನ್ನ ನಾನೇ ದೊಡ್ಡವರು, ಅವ್ರನ್ನೇನು ನಾನು ಬೇಡೋದು, ಅವ್ರನ್ನೇನು ನಾವು ಕರೆಯೋದು, ಅವ್ರಿಗಿಂತ ನಾವು ಚೆನ್ನಾಗಿದ್ದೀವಿ, ಅವ್ರ ಕೆಳಗಡೆ ಹೋಗಿ ನಾವೇನು ಇರೋದು ಅಂತಕ್ಕಂಥ ಅಹಮ್ಮು ನಮ್ಮನ್ನು ತಡೆಯುತ್ತೆ ಅಂತಕ್ಕಂಥ ಈ ಒಂದು ಬದುಕು ಎಲ್ಲೆಲ್ಲೋ ಕರ್ಕೊಂಡೋಗುತ್ತೆ. ಈ ಅನೇಕರು ಅನೇಕ ಕರ್ತವ್ಯಗಳನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದರಲ್ಲಿ ಎಂತೆಂತಹ ಅವರವರಿಗೆ ತಕ್ಕಂತೆ ಅವರ ಒಂದು ಕೆಲಸದಲ್ಲಿ ಒಳ್ಳೆಯ ಹೆಸರು ಪಡೀತಾರೆ. ಅವರಿಗೆ ಇಂಥದ್ದೇ ಕೆಲಸ ಮಾಡಬೇಕು, ಹಿಂಗೆ ಇರಬೇಕು ಅಂತಕ್ಕಂಥದ್ದು ಏನಿಲ್ಲ. ಉದಾಹರಣೆಗೆ ಇಲ್ಲಿ ಇಲ್ಲಿ ಇನ್ನೊಂದು ಕ ಕಗ್ಗ ಇದೆ. ಬಡಗಿ ಬೇಸಾಯಿ ಕರ್ಮಿಗರೇನು ಯೋಗಿಗಳು, ಬಡಗಿ ಬೇಸಾಯಿ ಕರ್ಮಿಗರೇನು ಯೋಗಿಗಳು, ಮುಡುಪವರ ಮನಸ್ಸೆಲ್ಲ ಕೈಯ ದುಡಿತಕ್ಕೆ, ಮುಡುಪವರ ಮನಸ್ಸೆಲ್ಲ ಕೈಯ ದುಡಿತಕ್ಕೆ, ಬಿಡುವಿರದು ಬಣಗು ಚಿಂತೆಗೆ, ಬಿಡುವಿರದು ಬಣಗು ಚಿಂತೆಗೆ, ಬುತ್ತಿ ಹಂಗಿರದು, ಬುತ್ತಿ ಹಂಗಿರದು, ಕಡಿಲಲ್ಲದವ್ರಿಗೆ ಬಾಳ್, ಕಡಿದಲ್ಲವರಿಗೆ ಬಾಳ್ ಮಂಕುತಿಮ್ಮ. ಅಂದರೆ ಮರಕೆಲಸದವರು, ಹಾಗೆಯೇ ಬೇಸಾಯಗಾರರು, ಒಬ್ಬ ದೇಶಕ್ಕೆ ಒಂದು ರೈತ ಅನ್ನದಾತ ಅಂತ ಹೇಳ್ತೀವಿ. ಮರಗೆಲಸನೂ ಮಾಡ್ತಕ್ಕಂಥ ಬಡಗಿ ಇರ್ಬೋದು, ಬೇಸಾಯಗ ಮಾಡ್ಗಾರರಾಗಿರ್ತಕ್ಕಂಥ ಕಾರ್ಮಿಕರಿರ್ಬೋದು, ಇವರೆಲ್ಲರೂ ಸಹ ಯಾರೂ ಯೋಗಿಗಳು ಅಲ್ಲ. ಆದರೆ ಅವರು ಮಾಡುವ ಕಾಯ ಕಾಯಕಕ್ಕೆ ಅವರ ಮೈ ಮನಸ್ಸು ಮುಡಿಪಾಗಿರುತ್ತದೆ. ಅವರಿಗೆ ವ್ಯರ್ಥವಾದ ಚಿಂತೆ ಮಾಡಲು ಬಿಡುವೇ ಇರಲ್ಲ ಬಂಧುಗಳೇ. ಊಟದ ಹಂಗಿಲ್ಲ ಅವರಿಗೆ, ಬಾಳು ಬಾಳೇ ಕಠಿಣವಲ್ಲ. ಒಬ್ಬ ರೈತ ಎಂತಹ ಸಮೃದ್ಧಿಯಾದ ಜೀವನ ಮಾಡ್ತಾರೆ ಅಂದರೆ, ಬೆಳಗ್ಗೆ ಎದ್ದು ಅವರ ಕೆಲಸ ಅವರು ತುಂಬ ಚೆನ್ನಾಗಿ ಅವರು ದುಡಿದು ಬೇರೆಯವ್ರಿಗೂ ಸಹ ಒಂದು ಅನ್ನ ಹಾಕ್ತಕ್ಕಂಥ ಒಂದು ಶಕ್ತಿ ಅವ್ರಿಗೆ ದೇವ್ರು ಕೊಟ್ಟಿದ್ದಾನೆ. ನಾವೆಷ್ಟೋ ದುಡಿತೀವಿ, ಸಂಪಾದನೆ ಮಾಡ್ತೀವಿ, ಅವರು ಕಷ್ಟ ಬೆವರು ಸುರಿಸಿ ಒಂದಷ್ಟು ಬೆಳೆದು ಅವರು ತಿಂದು ಬೇರೆಯವ್ರಿಗೆ ಕೊಟ್ಟು ಕೊಡ್ತಕ್ಕಂಥ ಭಾವನೆ ಇದೆಯಲ್ಲ, ಅದರಲ್ಲಿ ನಾವು ಕೊಡ್ತಕ್ಕಂಥದ್ದು ಯಾವುದೇ ಭಾಗಕ್ಕೂ ಸರಿಸಮನಲ್ಲ ಬಂಧುಗಳೇ. ಅದಕ್ಕೆ ಅವರಿಗೆ ಜೀವನ ಕಷ್ಟ ಅಂತ ಇರೋದೇ ಇಲ್ಲ. ಯಾಕೆಂದರೆ ಅವರಿಗೆ ಚಿಂತೆ ಮಾಡೋದಕ್ಕೆ ಬಿಡುವೇ ಇರೋದಿಲ್ಲ. ಪ್ರತಿದಿನವೂ ಸಹ ಪ್ರತಿದಿನವೂ ಅವರ ಕರ್ತವ್ಯದ ಬಗ್ಗೆ ಆಳವಾದ ಒಂದು ಪ್ರಜ್ಞೆಯನ್ನು ಮೂಡಿಸ್ಕೊಂಡಿರ್ತಾರೆ. ಮತ್ತು ಒಂದು ವೇಳೆಯನ್ನು ಇಷ್ಟೊತ್ತಿಗೆ ಏಳಬೇಕು, ಇಷ್ಟೊತ್ತಿಗೆ ನಾವು ಕೆಲಸ ಮಾಡಬೇಕು, ಈ ದಿನ ಇಂಥ ಬೆಳೆ ಇಡಬೇಕು, ಈ ದಿನ ನಾನು ಈ ಥರ ಬಡಗಿ ಕೆಲಸ ಮಾಡಬೇಕು, ಈ ಥರ ಕೆತ್ತನೆ ಮಾಡಬೇಕು, ಇದೆಲ್ಲನೂ ಸಹ ಅವರನ್ನು ನಾವು ನೋಡಿ ನಾವು ಇಷ್ಟಪಡ್ತೀವಿ. ಯಾಕೆ ಅಂದರೆ ಅವರು ದೈಹಿಕ ಶ್ರಮದಿಂದ ಮಾನಸಿಕವಾಗಿ ತುಂಬ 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 ನೆಮ್ಮದಿಯಾಗಿ ಅವರ ಕರ್ತವ್ಯ ಮಾಡ್ತಾ ಇರ್ತಾರೆ ಅಂದರೆ ತಪ್ಪಾಗಲಾರದು. ಈ ಕಗ್ಗಗಳು ಎಷ್ಟು ಚೆನ್ನಾಗಿ ಜೀವನಕ್ಕೆ ಹತ್ತಿರವಾಗಿದೆ ನೋಡಿ. ಇಂತಹ ಎರಡು ಕಗ್ಗಗಳನ್ನು ತಮ್ಮಲ್ಲಿ ಹಂಚ್ಕೊಳ್ಳೋದಕ್ಕೆ ನನಗೆ ಅವಕಾಶ ಸಿಕ್ಕೊಟ್ಟ ಭಗವಂತ, ಆ ಭಗವಂತನಿಗೆ ಮತ್ತೊಮ್ಮೆ ನನ್ನ ಈ ದಿನ ನಮಸ್ಕಾರಗಳನ್ನು ತಿಳಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.